ಕಾವೇರಿ ಬಡಾವಣೆ ಚೂಡಸಂದ್ರ ಸರ್ಕಲ್ ಕೂಡ್ಲ ಗ್ರಾಮದಲ್ಲಿ ಇಂದು ನೂತನವಾಗಿ ಸಮತ ಸೈನಿಕ ದಳ ಕಚೇರಿ ಹಾಗೂ ನಾಮಫಲಕ ಉದ್ಘಾಟನೆಯನ್ನು ರಾಷ್ಟ್ರೀಯ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ರಾಜ್ಯ ಖಜಾಂಚಿ ಆರ್ ರಾಮಚಂದ್ರರವರು, ಎನ್ ಶಿವಕುಮಾರ್ ರವರು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋಗೆ ಪುಷ್ಪಾರ್ಚನೆ ಮಾಡಿ ಕಚೇರಿ ಉದ್ಘಾಟನೆ ಮಾಡಿದರು.
Republican Party of India Samata Sainik Dal ಈ ಭಾಗದಲ್ಲಿ ಭಾಳ ಆರಂಭದಿಂದಲೂ ಭಾಳ ದೊಡ್ಡ ಹೋರಾಟವನ್ನು ನಡೆಸ್ಕೊಂಡು ಬಂದಿದೆ. ನಾವೇನು ಸ್ಲಮ್ ಬೋರ್ಡಿಂದ ನಿರ್ಮಾಣ ಆಗಿರ್ತಕ್ಕಂಥ ಇಲ್ಲಿ ನೂರಾರು ಮನೆಗಳು ಸ್ಲಮ್ ಜನಕ್ಕೆ ಲಭಿಸಬೇಕು ಅಂತೇಳಿ, ಅವ್ರಿಗೆ ದಕ್ಕಬೇಕು, ಅವ್ರಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ಈ ಹಿಂದೆ ಹತ್ತಾರು ವರ್ಷಗಳ ಹಿಂದೆ ಹೋರಾಟ ನಡೆಸಿ ಇವತ್ತು ಸ್ಲಮ್ ನಿವಾಸಿಗಳೆಲ್ಲ ಈ ಮನೆಗಳಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಕೆಲವು ದಳ್ಳಾಳಿ ಏಜೆಂಟ್ಗಳು ಇವರಿಗೆ ಕೊಡಬಾರ್ದ ಹಿಂಸೆಯನ್ನು ಕೊಟ್ಟು, ತೊಂದರೆಗಳು ಕೊಟ್ಟು ಅನೇಕ ದಿನಗಳಿಂದ ತೊಂದರೆಗೆ ಒಳಪಟ್ಟಿದ್ದಾರೆ. ಸಮತಾ ಸೈನಿಕ ದಳ ಮತ್ತೆ ಈ ಊರಿಗೆ ಬಂದಿದೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತೆ ಈ ಊರಿಗೆ ಬಂದಿದೆ. ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಯಾವುದೇ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದಕ್ಕೆ ಇವತ್ತು ನಾವಿಲ್ಲಿ ಕುಮಾರ್ ಅವರ ನೇತೃತ್ವದಲ್ಲಿ ಶಾಖೆಯನ್ನು, ನಾಮಫಲಕವನ್ನು ಅನಾವರಣ ಮಾಡಿ ಕಚೇರಿಯನ್ನು ಆರಂಭ ಮಾಡಿದ್ದೀವಿ. ಈ ಕ್ವಾರ್ಟರ್ಸ್ ಏನಿದೆ, ಸ್ಲಮ್ ಬೋರ್ಡ್ ಮನೆಗಳ ನಿವಾಸಿಗಳೇನಿದ್ದಾರೆ ಅವರಿಗೆ ಕಾಡ್ತಾ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಇವತ್ತಿಂದ ನಿವಾರಣೆ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ಭರವಸೆ ಮಾತನ್ನು ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರದಲ್ಲಿ ಸ್ಲಮ್ ನಿವಾಸಿಗಳು ಏನಾದರೂ ಇವತ್ತು ಮನೆ ಪಡ್ಕೊಂಡಿದ್ದಾರೆ, ನಿವೇಶನ ಪಡ್ಕೊಂಡಿದ್ದಾರೆ, ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಸಮತಾ ಸೈನಿಕ ದಳದ 40 ವರ್ಷಗಳ ಹೋರಾಟದ ಫಲ ಅಂತೇಳಿ ಈ ಮೂಲಕ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳಿಗೂ ನಾನು ಧೈರ್ಯವನ್ನು ತುಂಬ್ತಾ ಇದ್ದೇನೆ. ಏನು ಕುಮಾರು ಇದರ ನೇತೃತ್ವ ವಹಿಸಿದ್ದಾರೆ, ಇದನ್ನು ಮುಂದುವರಿಸಿ ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ರೀತಿಯಲ್ಲಿ ಅದು BBMP ಇರ್ಬೋದು, ಪೊಲೀಸ್ ಇರ್ಬೋದು ಅಥವಾ ಸ್ಲಮ್ ಬೋರ್ಡ್ ಇರ್ಬೋದು, ಆ ಅಧಿಕಾರಿಗಳನ್ನು ತರಾಟೆಗೆ ತಗೊಂಡು ಇಲ್ಲಿನ ಜನರಿಗೆ ನಾವು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮತಾ ಸೈನಿಕ ದಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಅವರೇ ಸ್ವತಃ ಸ್ಥಾಪನೆ ಮಾಡಿದಂಥ ಸಮತಾ ಸೈನಿಕ ದಳ. ಯಾಕೆ ಅಂತಂದರೆ ಈಗ ಒಂದು ಕ್ವಾರ್ಟರ್ಸೇ ಆಗಲಿ, ಒಂದು ಜನಗಳು ತುಂಬಿರುವಂಥ ಸ್ಥಳದಲ್ಲಿ ಯಾವುದೇ ಒಂದು ಜಾತಿ ಮತ ಇರಬಾರ್ದು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸುಮಾರು ಒಂದು 40-50 ವರ್ಷಗಳ ಹಿಂದೆನೇ ಸ್ಥಾಪನೆ ಮಾಡಿರುವಂತಹ ಸಂಘಟನೆ ಅದು ಸಮತಾ ಸೈನಿಕ ದಳ. ಈ ಕ್ವಾರ್ಟರ್ಸಲ್ಲಿ 520 ಮನೆ ಇದೆ. ಎಲ್ಲ ಸಮುದಾಯದವರು, ಎಲ್ಲ ಜಾತಿ ಜನವರ್ಗದವರು ಇದ್ದಾರೆ. ಹಾಗಾಗಿ ಏನು ಇವತ್ತು ದಲಿತ ಸಂಘಟನೆ ಒಕ್ಕೂಟದ ಸಂಸ್ಥಾಪಕರಾದರು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಹಾಗೂ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ, ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟರಮಣನವರ ನೇತೃತ್ವದಲ್ಲಿ ಈ ಹಿಂದೆ ಸುಮಾರು ದೊಡ್ಡ ಹೋರಾಟ ಹಮ್ಮಿಕೊಂಡು ಇಲ್ಲಿರುವಂಥ ಎಲ್ಲ ಜನಗಳಿಗೆ ನ್ಯಾಯ ಕೊಡಿಸೋ ಮೂಲಕ ಸಮತಾ ಸೈನಿಕ ದಳ ಈ ಏನು ಕ್ವಾರ್ಟರ್ಸಲ್ಲಿ ಕಾಲಿಟ್ಟಿತ್ತು. ಇವತ್ತು ಅಧಿಕೃತವಾಗಿ ನಾಮಫಲಕ ಉದ್ಘಾಟನೆ ಆಗಿ, ಕಚೇರಿ ಉದ್ಘಾಟನೆ ಆಗಿ, ಇಲ್ಲಿ ಏನು ನಮ್ಮ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸಮತಾ ಸೈನಿಕ ದಳ ಇಲ್ಲಿ ಕಾಲಿಟ್ಟಿದೆ. ಇನ್ನು ಹಿಂದೆ ಆಗಿದ್ದಂಥ ದೌರ್ಜನ್ಯಗಳು, ಈ ಜನಗಳ ಮೇಲೆ ನಡೆಯುವಂಥ ಎಲ್ಲ ಅನ್ಯಾಯಗಳು ಇವತ್ತಿಗೆ ಕೊನೆ ಕಾಣಿಸ್ತದೆ. ಯಾಕೆ ಅಂತಂದರೆ ಡಾಕ್ಟರ್ ವೆಂಕಟರಮಣ್ಣನವರು ಯಾವುದೇ ಒಂದು ಸ್ಲಮ್ಗಾಗಲಿ, ಯಾವುದೇ ಒಂದು ನಗರಕ್ಕಾಗಲಿ ಕಾಲಿಟ್ಟರೆ ಅಲ್ಲಿ ಯಾವುದೇ ಕಾರಣದಲ್ಲಿ ದುಷ್ಟಶಕ್ತಿಗಳು ಓಡೋಗುತ್ತೆ ಅನ್ನೋಕ್ಕೆ ಒಂದು ಸುಮಾರು ಸಾವಿರಾರು ನಿದರ್ಶನಗಳಿದೆ. ಹಾಗಾಗಿ ಇದೇ ಜಾಗದಲ್ಲಿ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಸ್ಥಾಪನೆ ಮಾಡಿದರು. ಇಲ್ಲೇ ಒಬ್ಬ BBMP ಸದಸ್ಯನು ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಯಿಂದ ಆಯ್ಕೆ ಆಯ್ತಾರೆ ಅನ್ನೋ ಒಂದು ಉದ್ದೇಶದಲ್ಲಿ ಮತ್ತು ಸಮತಾ ಸೈನಿಕ ದಳದ ನಮ್ಮ ಎಲ್ಲ ಬೆಂಗಳೂರು ನಗರ ಘಟಕ ಮತ್ತು ರಾಜ್ಯ ಮಟ್ಟದ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷರು ರೂಪಕಲಾ ಇರ್ಬೋದು, ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಮ್ಮ ಪ್ರಶಾಂತ್ ಅವರು ಇರ್ಬೋದು, ಬೆಂಗಳೂರು ನಗರ ಉಪಾಧ್ಯಕ್ಷರಾದ ನಮ್ಮ ಉದಯ್ ಕುಮಾರ್ ಅವರು ಇರ್ಬೋದು, ಅಂಬರೀಷ್ ಅವರು ಇರ್ಬೋದು, ಮತ್ತು ರಾಣಿ ಅಮ್ಮ ಇರ್ಬೋದು, ಎಲ್ಲ ನಮ್ಮ ಸಮತಾ ಸೈನಿಕ ದಳ ಕಾರ್ಯಕರ್ತರು ಇಲ್ಲಿ ಇರುವಂಥ ನಿವಾಸಿಗಳ ಜೊತೆಗೆ ಅವರ ಕಷ್ಟಕ್ಕೆ ಸ್ಪಂದಿಸಿ ಅವರ ಏನು ತೊಂದರೆಗಳಿದೆ ಅದಕ್ಕೆಲ್ಲ ಸಮತಾ ಸೈನಿಕ ದಳದ ಎಲ್ಲ ಪದಾಧಿಕಾರಿಗಳು ಸದಾ ಸಿದ್ಧವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬ ಅಭ್ಯರ್ಥಿನ ಇಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯನಾಗಿ ಆಯ್ಕೆ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಇವರು ಅಣ್ಣ ನಮ್ಗೆ ಬಂದಿರೋದು ನನಗೆ ಒಂದು ಉಗಾದಿ ಹಬ್ಬ ಥರ ನನಗೆ. ಯಾಕಂದರೆ ಇಲ್ಲಿ ತುಂಬ ಬಡವರು, ಮನೆ ಇರೋರು ಎಲ್ಲೋ ಇದ್ದಾರೆ. ಅವ್ರ ಕಡೆ ಇವ್ರ ಕಡೆ ಹೋದರೆ ಯಾವುದೂ ಕೆಲಸ ಮಾಡಿಕೊಟ್ಟಿಲ್ಲ ಯಾರನ್ನು. ನಮ್ಮ ಅಣ್ಣನ ಕಡೆ ಹೋಗಿದ್ದೀನಿ, ಪಾಪ ಬಡವರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಬಗೆಹರಿಸ್ತೀನಿ.
ಅಲ್ಲ, ರೂಪಕಲಾ ಮಾತಾಡ್ತೀನಿ.
ಸರ್, ನಾನು ಸ್ಲಮ್ ನಿವಾಸಿನೇ. ಸೊ ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಏನಂದರೆ, ನನಗೆ ಗೊತ್ತಿದೆ ಅದರ ಕಷ್ಟ ಸುಖಗಳು, ಹೆಣ್ಮಕ್ಳಿಗೆ ಏನು ಕಷ್ಟ ಇದೆ ನನಗೆ 100% ನಾನು ಅನುಭವಿಸಿ ಬಂದಿರೋಂಥದ್ದು. ಅದನ್ನೆಲ್ಲ ನಾವು ಮೆಟ್ಟಿ ನಿಲ್ಬೇಕಂದ್ರೆ ಅದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಸಮತಾ ಸೈನಿಕ ದಳದಿಂದ ಮಾತ್ರ ಸಾಧ್ಯ. ಅದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಇಲ್ಲಿ ವೆಂಕಟರಮಣ ಕಾಲಿಟ್ಟಿದ್ದಾರಂದರೆ ನಿಮಗಿನ್ ಯಾವುದೇ ಸೋಲಿಲ್ಲ, ಎಲ್ಲ ರೀತಿನೂ ಗೆಲುವೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ.